ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ, ಇಲ್ಲಿ ನಾವು ಕುಂಬಳಕಾಯಿದು ಗಾರ್ಗಿ ಮಾಡೀವ್ರಿ. ನೋಡ್ರಿ ಹೆಂಗೆ ಮಾಡಿದೀವಿ ಅನ್ನೋದು ಇಲ್ಲಿ ನೋಡ್ಕೊಂಡು ಬರ್ರಿ. ಅದಕ್ಕೆ ಏನೇನು ಬೇಕು, ಎಂಥ ಕುಂಬಳಕಾಯಿ ಬೇಕು ಅನ್ನೋದು ಎಲ್ಲ ಥರ ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಇದು ಕುಂಬಳಕಾಯಿ ಐತ್ರಿ, ಪೂರ್ತಿ ಹಣ್ಣಾಗೈತ್ರಿ ಇದು ಕಾಯಿ ಅಂತರೂ. ನೋಡ್ರಿ, ಇಲ್ಲಿ ನೋಡಿದ್ರೇನ ಗೊತ್ತಾಕತಿ ಎಷ್ಟು ಕೆಂಪಾಗೈತಿ ಅನ್ನೋದು. ಒಂದಿಟ ಹಸ್ಕಿನ ಮ್ಯಾಲೆ ಇತ್ತಂದ್ರೆ ಹಳದಿ ಇರ್ತತ್ರಿ, ಇದು ಪೂರ್ತಿ ಹಣ್ಣಾಗೈತ್ರಿ. 6 ತಿಂಗಳ ಗಂಟ್ಲೆ ಹರಿದಿಟ್ಟದ ಕಾಯಿ ಐತ್ರಿ ಇದು. ಅದಕ್ಕೆ ಇಷ್ಟು ಚಂದ ಪಪ್ಪಳಕಾಯಿ ಥರ ಹಣ್ಣು ಬಂದೈತ್ರಿ ಇದು ಕಲರ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಇಳ್ಗಿಲೆ ತಕೋದ್ರಿ. ಚಾಕುದ್ಲೆ ತೆಗಿಬೇಕಂದ್ರೆ ಏಕ್ದಮ್ ಸಡನ್ನಾಗಿ ಚಾಕು ಕೈಗತಿ ಬರ್ತಿರ್ತೈತ್ರಿ, ನಮಗಂತೂ ರೂಢ ಇಲ್ಲ. ಅದಕ್ಕೆ ನಾವು ಈ ರೀತಿ ಇಳ್ಗಿಲೆನ ಎಲ್ಲ ಹಿಂದಿಂದು ಅದ್ರದ್ದು ಕುಂಬಳಕಾಯಿ ದುಬ್ಬ ಎಲ್ಲ ತೆಗಿಯಾಕತ್ತೀವಿ ನೋಡ್ರಿ. ಸೊಟ್ಟಿ ನೋಡ್ರಿ, ಈಗ ಇಲ್ಲೇ ತೆಗೆದಿಟ್ಕೊಂಡದೀವು. ಇದು ನೋಡಾಕ ಹೆಂಗೆ ಅನ್ಸಾತೈತಿಪ್ಪ ಅಂದ್ರೆ ಪಪ್ಪಳ ಹಣ್ಣು ಹಸಿದು ಇರ್ತೈತಿ ನೋಡ್ರಿ, ಹಣ್ಣಿಗೆ ಡ್ವಾರಿಗೆ ಬಂದಿರ್ತೈತಿ, ಆ ರೀತಿ ಕಲರ್ ಅಷ್ಟು ಚಂದ ಬಂದೈತಿ ನೋಡ್ರಿ ಇದು. ನೋಡ್ರಿ, ಈ ರೀತಿ ಹಿಂದಿಂದು ಎಲ್ಲ ಅದ್ರದ್ದು ಸೊಟ್ಟಿ ತೆಗೆದ ಈ ರೀತಿ ಹೆರಿ ಮನಿಲೆ ಫಸ್ಟ್ ಹೆರೆದು ಇಟ್ಕೋಬೇಕ್ರಿ ಇದನ್ನು. ನೋಡ್ರಿ, ಇಲ್ಲೇ ಅರ್ಧ ಹೋಳಿಂದ ಅಷ್ಟ ಮಾಡೀವ್ರಿ ನಾವು. ಪೂರ್ತಿ ಕಾಯಿ ಮಾಡೋದ್ರ ದಶಿಂದ ಒಡೆದೀವ್ರಿ ಇದನ್ನು, ಗಾರ್ಗಿ ಮಾಡೋದ್ರ ದಶಿಂದ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟು ಕಡಾವಂಗಿಗೆ ತುಪ್ಪ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇಲ್ಲೇ 2 ಚಮಚ ತುಪ್ಪ ಹಾಕಿವ್ರಿ, ಒಂದು ಸ್ವಲ್ಪ ಫುಲ್ ಫುಲ್ ಚಮಚದ್ಲೇನ ಹಾಕಿವ್ರಿ. ಅದಾದ ನಂತರ ಇಲ್ಲಿ ನೋಡ್ರಿ, ಇದು ಹೆರಿ ಮನೇಲಿ ಹೆರ್ದಂಥದ್ದು ಇದನ್ನು ಕುಂಬಳಕಾಯಿದೆಲ್ಲ ಇಲ್ಲಿ ತಂದು ಸೇರ್ಸಾಕತ್ತೀವಿ ನೋಡ್ರಿ. ಅರ್ಧ ಹೋಳಿಂದು 1.5 ಕಪ್ ಆಗೈತ್ರಿ ಟೋಟಲಾಗಿ. ಅಂದ್ರೆ 1 ಕಪ್ ಹಾಕಿದ್ದು ತೋರ್ಸಿದೀವಿ, ಅರ್ಧ ಕಪ್ ಹಾಕಿದ್ದು ತೋರ್ಸಿಲ್ರಿ ನಾವು. ನೋಡ್ರಿ, ಈಗ ಈ ರೀತಿ ಕಲರ ಇದಾಗುವರೆಗೆ ಹುರ್ಕೋಬೇಕ್ರಿ ಅದನ್ನು. ಇಲ್ಲಿ ನೋಡ್ರಿ, ಅದ್ರ ಸಮಾನ 1 ಕಪ್ಪ ಬೆಲ್ಲ ಹಾಕಿ ಮತ್ತೊಂದು ಅರ್ಧ ಕಪ್ ಹಾಕಿದ್ದೀವಿ ನೋಡ್ರಿ. ಟೋಟಲಾಗಿ ಅದು 1.5 ಕಪ್ ಆಗೈತಿ, ಅದು 1.5 ಕಪ್ ಆಗೈತಿ ರೀ. ನೋಡ್ರಿ, ಈ ರೀತಿ ಚಲೋ ತಂಗೆ ಕುದಿಬೇಕ್ರಿ ಅದು ಪೂರ್ತಿ. ಕುದ್ದಂಗೆ ಕುದ್ದಂಗೆ ಇಲ್ಲಿ ನೋಡ್ರಿ, ಅಲ್ಲಿ ಹೆಂಗೆ ಸಣ್ಣ ಗುಳ್ಳಿ ಹೇಳಾಕತ್ತಿತ್ತು ಕುದಿ ಮುಂದೆ, ಇಲ್ಲಿ ಅಂತೂ ಒಟ್ಟ ಗುಳ್ಳಿ ಇಲ್ಲ ನೋಡ್ರಿ. ಈ ರೀತಿ ಜಿಗಟಂಗೆ ಗಜ್ರಿಕಾಯಿ ಹಲ್ವಾ ಮಾಡ್ತಾರಲ್ಲ ಅಲ್ರಿ, ಆ ಸೇಮ್ ಆಕೈತಿ ನೋಡ್ರಿ ಇದು.
ಗಜ್ರಿಕಾಯಿ ಹಲ್ವಾ ಮಾಡಿದಾರ ಗತಿ ಕರೆಕ್ಟ್ ಆಗೈತ್ರಿ ಈಗಂತರೂ. ಇನ್ನು ಇದಕ್ಕೆ ಹಿಟ್ಟ ಎಷ್ಟು ಹಿಡಿತೈತಿ ನೋಡ್ಕೊಂಡು ಹಿಟ್ಟು ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ನಾವು ಒಟ್ಟು 1 ಕಪ್ ಹಿಟ್ಟು ತೊಗೊಂಡೀವ್ರಿ. ಏಕದಮ್ ಹಾಕ್ಬಾರ್ದು ರೀ, ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ನೋಡ್ರಿ, ಈ ರೀತಿ ನೋಡ್ಕೊಂಡು ಹಾಕೋದ್ರಿ ಇದನ್ನು. ಏಕದಮ್ ಸುರಿದ್ರ ಮತ್ತು ಹಿಟ್ಟಿಂದನ ಟೇಸ್ಟ್ ಹತ್ತಬಾರ್ದು ರೀ ಬಾಯಾಗ. ನೋಡ್ರಿ, ಈಗ ಕರೆಕ್ಟಂಗೆ ಅಷ್ಟು ಹಾಕಿ ಬಿಡ್ತೀವಿ ನೋಡ್ರಿ. ಒಟ್ಟು 1 ಕಪ್ ಹಿಟ್ಟು ಹಿಡ್ದೈತ್ರಿ ಇದಕ್ಕೆ. 1.5 ಕಪ್ ಕುಂಬಳಕಾಯಿ ಇದಕ್ಕೆ ರೀ. ನೋಡ್ರಿ, 1.5 ಕಪ್ ಬೆಲ್ಲ, 1.5 ಕಪ್ ಅದು ಕುಂಬಳಕಾಯಿ ಹೆರ್ದದ್ದು, 1 ಕಪ್ ಹಿಟ್ಟ ಇಷ್ಟು ಹಾಕೊಂಡ್ಬಿಟ್ಟಿವ್ರಿ ಇದಕ್ಕೆ. ಅಗ್ದಿ ಕರೆಕ್ಟ್ ಆಗೈತ್ರಿ. ಇಲ್ಲಿ ನೋಡ್ರಿ, ಜೇಜ್ ಇಟ್ಕೊಂಡಂತ ಏಲಕ್ಕಿ ಸೇರ್ಸಾಕತ್ತೀವ್ರಿ. ಈ ರೀತಿ ಏಲಕ್ಕಿ ಹಾಕಿದ್ದಿಂದ ಒಂದು ಸ್ವಲ್ಪ ನಾದ್ಕೋಬೇಕ್ರಿ ಅದನ್ನು ಚಲೋ ತಂಗೆ. ನೋಡ್ರಿ, ಈ ರೀತಿ ನೋಡಾಕ ಮಿದುನ ಅನಿಸ್ತೈತ್ರಿ. ಅದೇನ ಕೈಯಾಗ ತಟ್ಟಕೈತ್ರ ಕೈಗೇನು ಅಂಟ್ಕೊಳ್ದಿಲ್ರಿ. ಒಂದು ಸ್ವಲ್ಪ ಒಂದು ಎಡ್ಡ ಬಳ್ಳಿಲೆ ತೊಗೊಂಡು ಈ ರೀತಿ ಎಣ್ಣೆ ಹಚ್ಕೋಬೇಕ್ರಿ ಅಂಗೈಯಾಗ. ಹಚ್ಕೊಂಡ ನೋಡ್ರಿ, ಇಲ್ಲೇ ಎಷ್ಟೆಷ್ಟು ತೊಗೊಂಡದಿವಿ ಉಳ್ಳಿ ಅನ್ನೋದು ಇಷ್ಟಿಷ್ಟ ಮಾಡ್ಬೇಕ್ರಿ ಇವನ್ನ. ಅಂದ್ರೆ ಅಷ್ಟ ಒಂದು ಅಥವಾ ಎರಡು ತಿನ್ನೋಟಾಗೆ ಅಷ್ಟ ಇದಾಕತ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಅಷ್ಟ ಮೂರ ಬಳ್ಳಿಲೆ ತೊಗೊಂಡ ಇವನ್ನ ಕಸ್ಕಸಿ ಹಚ್ಚಾಕತ್ತೀವ್ರಿ ನಾವು. ಈ ರೀತಿ ನಡ್ಬರ್ಕ ಹೋಲ್ ಮಾಡೋದ್ರಿ. ಹೋಲ್ ಮಾಡಿ ಕರ್ದದಿವು ಅಂದ್ರೆ ಮತ್ತೆ ಎಲ್ಲರ ಉದ್ದಿನ ವಡ ಅಂತ ತಿಳ್ಕೊಂಡಿವ್ರಿ ಇವು. ಕುಂಬಳಕಾಯಿ ಗಾರಿಗೆ ಅದಾವ್ರಿ ಇವು. ನೋಡ್ರಿ, ಈ ರೀತಿ ಅಂಗೈಯಾಗ ತಟ್ಟಿ ಅದಕ್ಕೊಂದು ಹೋಲ್ ಮಾಡಿ ಕರ್ದದೀವ್ರಿ. ಇದು ಅಷ್ಟು ಹಿಟ್ಟಿಲೆ ಹಂಗೆ ಮಾಡ್ಕೊಂಡೀವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಫಸ್ಟ ಮಾಡಿ ಇಟ್ಕೊಂಡೀವ್ರಿ ಒಂದೆರಡ. ಇಲ್ಲೇ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಹಾಕಿ, ಎಣ್ಣೆ ಅಂತೂ ಕಾದತ್ರಿ ಕರೆಕ್ಟಂಗೆ. ಈಗ ಕರಿಯಾಕತ್ತೀವಿ ನೋಡ್ರಿ ಗಾರ್ಗಿ. ಫಸ್ಟ್ ಒಂದ ಬಿಟ್ಟು ನೋಡೀವ್ರಿ ನಾವು ಹೆಂಗೆ ಆಕೈತಿ ಅನ್ನೋದಕ್ಕೆ. ಎಣ್ಣೆ ಎತ್ತಿ ಹಾಳಾಗಬಾರ್ದಲ್ರಿ. ಏನೋ ಮಾಡಬೇಕಾದ್ರೆ ಫಸ್ಟಿಗೆ ಒಂದೇ ಬಿಡುದ್ರಿ, ಸಡನ್ನಾಗಿ ಒಮ್ಮೆ ಬಿಟ್ಟು ಎಲ್ಲ ಹಾಳು ಮಾಡಬಾರ್ದು. ನೋಡ್ರಿ, ಈಗ ಒಂದ ತೋರಿಸಿದೀವಿ ನಾವು. ಅಗದಿ ಎಲ್ಲ ಥರ ಕರೆಕ್ಟ್ ಆಗೈತ್ರಿ. ಈ ರೀತಿ ಆಗಿಬಿಟ್ಟು ಅಂದ್ರೆ ತೆಗೆದು ಬಿಡೋದ್ರಿ. ಅವು ಕರೆದು ತೆಗಿ ಮುಂದೆ ಮಿದುನ ಇರ್ತಾವ್ರಿ. ಪೂರ್ತಿ ಆರಿದ್ದಿಂದ ಮನಗಂಡ ಕುರು ಕುರು ಭಾಳ ಟೇಸ್ಟ್ ಅನ್ನಿಸ್ತಾವ್ರಿ ಇವು ಗಾರ್ಗೆ ಅಂತರು.
ನೋಡ್ರಿ ಈಗ ಈ ಕುಂಬಳಕಾಯಿದಿಂದ ಹೋಳ್ಗಿನೂ ಮಾಡ್ತಾರ್ರಿ, ಹಲ್ವಾನು ಮಾಡ್ತಾರು, ಗಾರ್ಗಿನೂ ಮಾಡ್ತಾರು, ಇನ್ನು ಖಾರದ ಗಾರ್ಗಿನೂ ಮಾಡ್ರು ಬರ್ತೈತ್ರಿ. ಎಲ್ಲ ರೆಡಿ ಆಗ್ಯಾವು ನೋಡ್ರಿ. ಇಲ್ಲೇ ಈ ರೀತಿ ಕೈಯಾಗ ಹಿಡ್ಕೊಂಡು ತೆಗೆದೀವ್ರಿ ನಾವು. ಇಲ್ಲೇ ಅಷ್ಟು ಒಂದು ಪ್ಲೇಟ್ ಒಳಗೂ ಸರ್ವ್ ಮಾಡೀವ್ರಿ. ಈ ರೀತಿ ಮಾಡಿಟ್ಕೊಂಡಿದ್ವಿ. ಸ್ವೀಟ್ ಹಂಗೆ ಭಾರಿ ಬೆಸ್ಟ್ ಆಗ್ಯಾವ್ರಿ. ಒಂದ್ಸಲ ನೀವು ಟ್ರೈ ಮಾಡಿರಿ. ಮತ್ತು ಕುದಿಸಿನೂ ಮಾಡ್ತಾರ್ರಿ ಇದನ್ನು. ಕುದಿಸಿ ಮಾಡ್ರೆ ಟೇಸ್ಟ್ ಹೋಕತ್ರಿ. ಈ ರೀತಿ ತುಪ್ಪ ಹಾಕಿ ಹುರ್ಕೊಂಡ್ರೆ ಚಲೋ ಆಕ್ಕವು ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ.